ಇವತ್ತು ಸ್ಪೆಷಲ್ ಆಗಿ ಸೊಪ್ಪು ಮಾಡುವ ಅಂತ ಇದ್ದೇನೆ. ಇದು ಮೆಂತೆ ಸೊಪ್ಪು. ಇದರದ್ದು ಕ್ಲೀನ್ ಮಾಡಿ ಇಟ್ಟಿದ್ದೇನೆ. ಬೇರು ಮತ್ತು ಮಣ್ಣೆಲ್ಲ ಇರ್ತದಲ್ಲ, ಅದನ್ನೆಲ್ಲ ಕ್ಲೀನ್ ಮಾಡಿ ಈ ರೀತಿ ಅದರ ಎಲೆ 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 ಎಲ್ಲ ತುದಿ ತುದಿಯನ್ನೆಲ್ಲ ಕಟ್ ಮಾಡಿ ಇಟ್ಟಿದ್ದೇನೆ. ಮತ್ತು ಇದನ್ನು ಇನ್ನು ಇದನ್ನು ತೊಳಿಬೇಕು. ಈ ರೀತಿ ಬೇರೆಲ್ಲ ತೆಗೆದ ನಂತರ ಇದನ್ನು ತೊಳಿಲಿಕ್ಕೆ, ಅದರ ಕಟ್ಟೆಲ್ಲ ಮಾಡಿದ ನಂತರ ಸೊಪ್ಪೆಲ್ಲ ತೊಳಿಬಾರ್ದು, ಅದರ ಪೌಷ್ಟಿಕಾಂಶ ಕಡಿಮೆ ಆಗ್ತದಂತೆ. ಆನಂತರ ಅದಕ್ಕೆ ಈರುಳ್ಳಿ ಮತ್ತು ಟೊಮೆಟೊ, ಒಂದು ಕಾಯಿ ಮೆಣಸು ಇದ್ದರೆ ಸಾಕು. ಸ್ಪೆಷಲಾಗಿ ಹೆಚ್ಚಿನವರಿಗೆ ಗೊತ್ತಿರ್ಬೋದು, ಆದರೆ ನನಗೆ ಇದು ಗೊತ್ತಿರಲಿಲ್ಲ. ನನಗೆ ಇದು ಹೇಳಿಕೊಟ್ಟಂಥ ಕಲಿಸಿದಂಥ ಒಂದು ಸೊಪ್ಪು. ಹಾಗಾಗಿ ನನ್ನ ಹಾಗೆ ಇರ್ತಾರಲ್ಲ ಗೊತ್ತಿಲ್ಲದವರು, ಅದಕ್ಕೋಸ್ಕರ ಇದನ್ನು ಶೇರ್ ಮಾಡ್ತಿದ್ದೇನೆ. ತುಂಬ ಟೇಸ್ಟ್ ಆಗ್ತದೆ, ಮಾಡಲಿಕ್ಕೆ ತುಂಬ ಸುಲಭ, ಸಿಂಪಲ್, ಆದರೆ ತಿನ್ನಲಿಕ್ಕೆ ಅಷ್ಟೇ ಟೇಸ್ಟಿಯಾಗಿರ್ತದೆ. ನಮಗೆ ಅಂತೂ ತುಂಬ ಇಷ್ಟ. ಸಿಕ್ ಈ ಸೊಪ್ಪು ಸಿಕ್ಕಿದರೆ ನಾನಂತೂ ಬಿಡುವುದೇ ಇಲ್ಲ. ಒಮ್ಮೊಮ್ಮೆ ಸಿಗುವುದಿಲ್ಲ, ತುಂಬ ಕಡಿಮೆ ನನಗೆ ಈ ಸೊಪ್ಪು ಸಿಗುವುದು. ಮಾರ್ಕೆಟಿಗೆ ಹೋದರೆ ಸಿಗ್ತದೆ, ಬರುವ ದಾರಿಯಲ್ಲಿ ಶಾಪ್ಸಲ್ಲಿ ಇರುವುದಿಲ್ಲ. ಹಾಗೆ ಈಗ ನೋಡಿ, ತೊಳೆದೆಲ್ಲ ಆದ ನಂತರ ಉಂಟಲ್ಲ, ಈ ರೀತಿ ಇದನ್ನು ಕಟ್ ಮಾಡ್ತಿದ್ದೇನೆ. ಇದಕ್ಕೆ ಚಾಕು ಕತ್ತಿ ಕತ್ತರೆಲ್ಲ ತಾಗಿಸಬಾರ್ದು, ಈ ರೀತಿ ಕೈಯಲ್ಲೇ ಈ ರೀತಿ ಕಿವುಚಿ ಕಿವುಚಿ ಹಾಕೋದು. ನಂತರ ಇದಕ್ಕೆ ಒಂದು ಬಾಣಲೆಯಲ್ಲಿ ಒಂದು ಸ್ವಲ್ಪ ಎಣ್ಣೆ ಹಾಕಿದ್ದೇನೆ. ಎಣ್ಣೆ ಇದು ತೆಂಗಿನ ಎಣ್ಣೆ ನಾನು ಹಾಕಿದ್ದು. ಇದಕ್ಕೆ ಒಂದು ಸ್ವಲ್ಪ ಸಾಸಿವೆ, ಸಾಸಿವೆ ಸಿಡಿದ ನಂತರ ಇದಕ್ಕೆ ಈರುಳ್ಳಿ ಸ್ವಲ್ಪ ಜಾಸ್ತಿ, ಮೆಂತ್ಯ ಸೊಪ್ಪು ಕಹಿ ಅಲ್ಲ, ಅದಕ್ಕೆ ಸ್ವಲ್ಪ ಜಾಸ್ತಿ ಹಾಕಿದರೆ ಒಳ್ಳೆಯದು. ನಾನೊಂದು ದೊಡ್ಡ ಈರುಳ್ಳಿ ತಗೊಂಡಿದ್ದೇನೆ. ಸಾಸಿವೆ ಸಿಡಿದ ನಂತರ ಇದಕ್ಕೆ ಕಟ್ ಮಾಡಿಟ್ಟ ಈರುಳ್ಳಿಯನ್ನು ಹಾಕಿ ಸ್ವಲ್ಪ ಇದನ್ನು ಫ್ರೈ ಮಾಡಬೇಕು. ಉಪ್ಪು ಸೇರಿಸಿ, ಈರುಳ್ಳಿ ಬೇಗ ಬೇಯಲಿಕ್ಕೆ ಉಪ್ಪನ್ನು ಕೂಡ ಸೇರಿಸಿ ಫ್ರೈ ಮಾಡಬೇಕು. ನಂತರ ಶುಂಠಿ ಪೇಸ್ಟ್ ಇದ್ದರೆ ಈ ಶುಂಠಿ ಪೇಸ್ಟನ್ನು ಕೂಡ ಸೇರಿಸಿ ಫ್ರೈ ಮಾಡಬೇಕು. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಬೇಡ, ಶುಂಠಿ ಪೇಸ್ಟ್. ಶುಂಠಿ ಪೇಸ್ಟ್ ಇಲ್ಲ ಅಂದರೆ ಶುಂಠಿಯನ್ನು ಜಜ್ಜಿ ಹಾಕಿದರೆ ಆಯಿತು. ಯಾಕೆಂದರೆ ಈ ಮೆಂತ್ಯ ಸೊಪ್ಪು ಸ್ವಲ್ಪ ಗ್ಯಾಸ್ಟ್ರಿಕ್, ಅದಕ್ಕೆ ಕಾಯಿಮೆಣಸನ್ನು ಕೂಡ ಸೇರಿಸಿದ್ದೇನೆ ಈರುಳ್ಳಿ ಜೊತೆಗೆ. ಇದನ್ನು ಸ್ವಲ್ಪ ಫ್ರೈ ಮಾಡಿದ ನಂತರ ಇದಕ್ಕೆ ಒಂದು ಸ್ವಲ್ಪ ಒಂದು ಟೊಮೆಟೊ ತಗೊಂಡಿದ್ದೇನೆ ನಾನಿಲ್ಲಿ, ಮೀಡಿಯಮ್ ಸೈಜಿದು ಒಂದು ಟೊಮೆಟೊವನ್ನು ಹಾಕಿ ಇದನ್ನು ಸ್ವಲ್ಪ ಮೆತ್ತಗೆ ಮಾಡಬೇಕು. ಟೊಮೆಟೊ ಸಾಫ್ಟ್ ಆಗಬೇಕು. ಸಣ್ಣ ಸಣ್ಣದಾಗಿ ಕಟ್ ಮಾಡಬೇಕು. ದೊಡ್ಡ ದೊಡ್ಡದಿದ್ದರೆ ಈ ರೀತಿ ಸೌಟಲ್ಲಿ ಒತ್ತಿ ಮ್ಯಾಶ್ ಮಾಡಿದರೆ ಆಯಿತು. ಆನಂತರ ಸ್ವಲ್ಪ ಅರಶಿನ, ಮೆಣಸಿನ ಹುಡಿ ಆಪ್ಷನಲ್, ನನಗೆ ಮೆಣಸಿನ ಹುಡಿ ಹಾಕಲಿಕ್ಕೆ ಇಷ್ಟ ಇಲ್ಲ, ಆದರೆ ಮೆಣಸಿನ ಹುಡಿ ಹಾಕಲಿಕ್ಕಿಲ್ವಾ ಅಂತ ಕೇಳ್ತಾರೆ, ಅದಕ್ಕೋಸ್ಕರ ಸ್ವಲ್ಪ ಮೆಣಸಿನ ಹುಡಿ ಹಾಕಿದ್ದೇನೆ. ನಾನು ಯಾವಾಗಲೂ ಮೆಣಸಿನ ಹುಡಿ ಹಾಕುವುದಿಲ್ಲ. ಆನಂತರ ಮೆಣಸಿನ ಹುಡಿ ಎಲ್ಲ ಹಾಕಿ ಇದನ್ನು ಮೆಂತೆ ಕಟ್ ಇಲ್ಲಿ ತುಂಡು ಮಾಡಿಟ್ಟ ಮೆಂತ್ಯ ಸೊಪ್ಪನ್ನು ಕೂಡ ಸೇರಿಸಿ ಮಿಕ್ಸ್ ಮಾಡ್ತಾ ಮಾಡ್ತಾ ಇದನ್ನು ಹೀಗೇನೆ ಬೇಯಿಸುವಂಥದ್ದು ಒಂದು ಎರಡು ನಿಮಿಷ. ಮುಚ್ಚಳ ಮುಚ್ಚಬೇಕಂತೆಲ್ಲ ಎಂತ ಇಲ್ಲ, ಮತ್ತು ನೀರು ಕೂಡ ಹಾಕಲಿಕ್ಕಿಲ್ಲ. ಈ ರೀತಿ ಅದರ ಕ್ವಾಂಟಿಟಿ ಕಡಿಮೆ ಆದ ನಂತರ ಉಪ್ಪು ಚೆಕ್ ಮಾಡಿದರೆ ಆಯಿತು. ಯಾಕೆಂದರೆ ಸೊಪ್ಪು ಯಾವಾಗಲೂ ನಾವು ಮಾಡುವಾಗ ಬಾಣಲೆ ಫುಲ್ ಇರ್ತದೆ, ಆನಂತರ ಅದು ಬೆಂದ ಮೇಲೆ ಅಡಿ ಭಾಗದಲ್ಲಿ ಒಂದು ಒಂದೆರಡು ಸ್ಪೂನ್ ಅಷ್ಟು ಇರ್ತದೆ. ಅದಕ್ಕೆ ಉಪ್ಪು ಸೌ ಸೊಪ್ಪು ಬೆಂದ ನಂತರ ಹಾಕಬೇಕಿದು ನನ್ನ ಅನುಭವ. ನಾನು ಯಾವಾಗಲೂ ಮೊದಲೇ ಹಾಕ್ತಿದ್ದೆ, ಯಾವಾಗ ನೋಡಿದರೂ ಸೊಪ್ಪು ಉಪ್ಪು ಕಸ ಆಗ್ತಿತ್ತು. ಇವಾಗ ಈ ಟ್ರಿಕ್ಸ್ ಕಲ್ತಿದ್ದೇನೆ. ಹಾಗೆ ಆನಂತರ ಈ ಸೊಪ್ಪು ಸಾಧಾರಣ ಬೇಯ್ತಾ ಬರುವಾಗ ಇದಕ್ಕೊಂದು ಎರಡು ಮೊಟ್ಟೆಯನ್ನು ಮಿಡ್ಲಿಗೆ ಹಾಕಿ ಇದನ್ನು ಚೆನ್ನಾಗಿ ಪುಡಿ ಮಾಡಬೇಕು. ಎಗ್ ಬುರ್ಜಿ ಹೇಗೆ ಮಾಡ್ತೇವೆ ನೋಡಿ ಹಾಗೇನೆ ಪುಡಿ ಪುಡಿ ಆಗುವಷ್ಟು ಈ ರೀತಿ ಮಿಕ್ಸ್ ಮಾಡ್ತಾ ಇರಬೇಕು, ಒಳ್ಳೆಯದಾಗ್ತದೆ. ನನಗೆ ಇದು ಫಸ್ಟ್ ಇದರ ಟೇಸ್ಟೇ ಗೊತ್ತಿರಲಿಲ್ಲ. ನಾನು ತಿನ್ನಲಿಕ್ಕೆ ಶುರು ಮಾಡಿದೆ ಮದುವೆ ಆದ ನಂತರ. ಹಾಗೆ ತುಂಬ ಇಷ್ಟ ನನಗೆ ಈ ಸೊಪ್ಪು ಕೂಡ ಹೀಗೆ ಮೊಟ್ಟೆ ಹಾಕಿ ಮಾಡಿದರೆ. ಬರೀ ಮೊಟ್ಟೆ ಹಾಕಿ ಅಲ್ಲ, ಬೇರೆ ಬೇರೆ ರೀತಿ ಸಹ ಮಾಡ್ಬೋದು, ಬೇರೆ ರೀತಿ ಕೂಡ ಮಾಡ್ತೇನೆ. ಆದರೆ ಒಮ್ಮೊಮ್ಮೆ ಈ ರೀತಿ ಮೊಟ್ಟೆ ಹಾಕಿ ಮಾಡ್ತೇನೆ, ತುಂಬ ಟೇಸ್ಟ್ ಆಗ್ತದೆ. ಸೈಡ್ ಡಿಶ್ ಅಲ್ಲ, ಮೇನ್ ಡಿಶ್ ಆಗಿಯೂ ಸೂಪರಾಗಿ.